ಅವರುಗಳಿಗೆ ವಂದಿಸುತ್ತಾ, ಎರಡ್ ಸಾವಿರದ ಇಪ್ಪತ್ತೈದರ ಬರುವ ಹದಿನಾಲ್ಕನೇ ತಾರೀಕು ಜಿಲ್ಲೆಯ ಪ್ರತಿಷ್ಠಿತ ಧನಲಕ್ಷ್ಮಿ ಸಹಕಾರಿ ಕಾರ್ಖಾನೆಯ ಚುನಾವಣೆ ಪ್ರಯುಕ್ತ ಇವತ್ತು ಮಬ್ನೂರು ಗ್ರಾಮದ ಎಲ್ಲ ಮತದಾರರಲ್ಲಿ ನಮ್ಮ ದಿವಂಗತ ಹಿರಿಯರೆಡ್ಡಿಯವರ ರೈತ ಹಿತ ಹಿತರಕ್ಷಣಾ ಸಮಿತಿಯ ಪೆನಲ್ನಿಂದ ಎಲ್ಲ ಅಭ್ಯರ್ಥಿಗಳು ತಮ್ಮ ಊರಿಗೆ ಮತ ಯಾಚನೆ ಮಾಡಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಜನಪ್ರಿಯ ಸವದತ್ತಿ ತಾಲೂಕಿನ ಶಾಸಕರು, ಕ್ರಿಯಾಶೀಲರು ಆದಂತ ವಿಶ್ವಾಸ್ ವೈದ್ಯ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮಬ್ನೂರು ಗ್ರಾಮದ ಗುರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಕಳೆದ ಎಂಟು ದಿನಗಳಿಂದ ನಾ ಈ ಚುನಾವಣೆಯ ಪ್ರಚಾರವನ್ನ ರಾಮದುರ್ಗ ತಾಲೂಕು ಹಾಗೂ ಬೈಲಹೊಂಗಲ ತಾಲೂಕು ಎಲ್ಲ ಕಡೆ ಬೇರೆ ಬೇರೆ ಕಡೆ ಪ್ರಚಾರ ಚುನಾವಣೆ ಈ ಚುನಾವಣೆ ಪ್ರಚಾರ ನಡೀತಾ ಬಂದಿದೆ. ಇವತ್ತು ಮಬ್ನೂರು ಗ್ರಾಮ ತಾಲೂಕು ಸವದತ್ತಿ ತಾಲೂಕಿನಲ್ಲಿ ಮಬ್ನೂರು ಗ್ರಾಮವನ್ನ ಯಾಕೆ ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಅಂತಂದ್ರೆ, ಮಬ್ನೂರು ಗ್ರಾಮದಲ್ಲಿ ಸವದತ್ತಿ ಸವದತ್ತಿ ತಾಲೂಕಿನಲ್ಲಿ ಅತಿ ಹೆಚ್ಚು ಸೇರ್ದಾರನನ್ನು ಹೊಂದಿದಂತ ಹಳ್ಳಿ ಅಂತ ಇರ್ತದೆ ಇವತ್ತ ಶ್ರೇಷ್ಠ ಅಂತ ಮಬ್ನೂರು ಗ್ರಾಮ. ಯಾಕಂದ್ರೆ ಮೊದಲಿರೋದು ರಾಮದುರ್ಗ ತಾಲೂಕಿನಲ್ಲಿ ಎಂಟು ಎಂಟೂವರೆ ಸಾವಿರ ಮತದಾರರು. ಅದನ್ನು ಬಿಟ್ಟರೆ ಹೆಚ್ಚಿನ ಮತದಾನ ಹೊಂದಿರುವಂತ ಯಾವ್ದಾದ್ರು ತಾಲೂಕಿದ್ರು ಅದು ಸವದತ್ತಿ ತಾಲೂಕ ನಾಲ್ಕೂವರೆ ಸಾವಿರ ಮತದಾರರನ್ನ ಹೊಂದಿದೆ. ಈ ನಾಲ್ಕೂವರೆ ಸಾವಿರ ಮತದಾರರ ಜೊತೆಗೆ ಏನು ಇಪ್ಪತ್ತು ಸಾವಿರ ಮತದಾರ ಇದ್ದಾರ ಈ ಧನಲಕ್ಷ್ಮಿ ಸಹಕಾರಿ ಕಾರ್ಖಾನೆಗೆ. ಕಳೆದ ಚುನಾವಣೆಯಲ್ಲಿ ತಾವೆಲ್ಲ ನೋಡಿರ್ಬೋದು. ಯಾಕಂದ್ರೆ ಇಪ್ಪತ್ತು ಸಾವಿರ ಮತದಾರನ ಕಡಿಮೆ ಮಾಡಿ ಮೊಟಕುಗೊಳಿಸಿ ಕೇವಲ ನಾಲ್ಕು ಸಾವಿರದ ಎರಡು ನೂರು ಮತದಾರನ ಇಟ್ಕೊಂಡು ಹೋದ ಚುನಾವಣೆಯನ್ನ ಮಾಡಿದರು. ತಮಗೆಲ್ಲ ಗುರುತಿದ್ದ ಹಾಗೆ ಯಾವ ರೀತಿ ಹದಿನೈದು ವರ್ಷಗಳ ಅವಧಿಯಲ್ಲಿ ಈ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ಅನ್ಯಾಯ ಆಗ್ತಾ ಇದೆ ಅಂತ ತಿಳ್ಕೊಂಡಂತ ತಾವು ನೋಡ್ತಾ ಬಂದಿದ್ದೀರಿ. ಯಾಕಂದ್ರೆ ಪ್ರತಿಯೊಂದು ಹಂತ ಹಂತದಲ್ಲಿ ನಮ್ಮ ತಾಲೂಕಿನ ರೈತರಾಗಿರ್ಬೋದು, ಇವತ್ತು ಬೇರೆ ತಾಲೂಕಿನ ರೈತರಿಗೆ ಅನ್ಯಾಯ ಆಗ್ತಾನೆ ಇದೆ. ಮೂರು ಚುನಾವಣೆಯಲ್ಲಿ ಅವರು ಯಾಕಂದ್ರೆ ಹೆಚ್ಚಿಗೆ ಮತದಾನ ಹೊಂದಿರುವಂತಹ ಸವದತ್ತಿ ತಾಲೂಕಿನಲ್ಲಿ ಸಾಕಷ್ಟು ಜನ ಇಲ್ಲಿ ಪ್ರಮುಖರು ಬಂದು ನಮಗೂ ಅವಕಾಶ ಕೊಡಿ ಅಂತ ಕೇಳಿದ್ರು. ಅವರು ಯಾವ ತರದಾಗಿ ಇವತ್ತು ಡೈರೆಕ್ಟ್ ಆಗ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ.
ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಕೇವಲ ನಾಲ್ಕು ಸಾವಿರದ ಏಳ್ನೂರು ಮತದಾರರಲ್ಲಿ ತಮಗೆ ಸಂಬಂಧಪಟ್ಟವರು, ತಮ್ಮ ಸಂಬಂಧಿಕರು, ತಮಗೆ ಬೇಕಾದವರ ಮತಗಳನ್ನ ಇಟ್ಟುಕೊಂಡು ಇದೊಂದು ಕೇವಲ ಒಂದು ವರ್ಗಕ್ಕಾಗಿ, ಒಂದು ಕುಟುಂಬಕ್ಕಾಗಿ ಮಾತ್ರ ಈ ಕಾರ್ಖಾನೆ ಇರಬೇಕಂತ ಉದ್ದೇಶ ಇಟ್ಕೊಂಡ ಹೋದ ಚುನಾವಣೆ ಮಾಡಿದ್ರು. ಆದ್ರೆ ದೇವರ ಇಚ್ಛೆ, ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ನಿರಂತರ ರಾಮದುರ್ಗ ತಾಲೂಕಿನ ರೈತರಾಗಿರ್ಬೋದು, ಬೇರೆ ತಾಲೂಕಿನ ರೈತರಾಗಿರ್ಬೋದು, ಬೇಕಾದ್ರೆ ಎಲ್ಲರ ಒಂದ ನಿರಂತರವಾದಂತಹ ಪರಿಶ್ರಮದಿಂದ, ಹೋರಾಟದಿಂದ ಈ ಸಾರಿ ನಾವು ಇಪ್ಪತ್ತು ಸಾವಿರ ಮತದಾರರನ್ನ ಹೊಂದ್ಲಿಕ್ಕೆ ಇವತ್ತ ಕಾರಣೀಭೂತರಾಗಿದ್ವಿ. ದಯವಿಟ್ಟು ಬಂಧುಗಳೇ, ಬಹಳ ಒಳ್ಳೆಯ ಸುವರ್ಣ ಅವಕಾಶ. ಯಾಕಂದ್ರೆ ದುರಾಡಳಿತ, ಭ್ರಷ್ಟಾಚಾರ ತಾವೆಲ್ಲರೂ ಗಮನಿಸ್ತಾ ಬಂದಿದ್ದೀರಿ. ಬೇರೆ ಬೇರೆ ಇವತ್ತು ಏನ್ ಸೇರ್ದಾರದರ ಸೇರ್ದಾರ ಕಬ್ಬ ಯಾವ ನಮ್ಮ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ಹೋಗ್ತಾ ಇಲ್ಲ. ನಾವು ನಮ್ಮ ತಾಲೂಕನ್ನ ಪ್ರತಿಯೊಂದು ಹಳ್ಳಿಗೆ ಹೋದಾಗ ಎಲ್ಲರ ಅಹವಾಲು ಏನದ ಅಂತಂದ್ರ, ನಾವು ಸೇರ್ದಾರರು ಸೇರ್ದಾರನ್ನ ಮರೆತು ಬಿಟ್ಟ ನಮ್ಮ ಕಬ್ಬನ್ನ ಬಿಟ್ಟ ಬೇರೆ ಬೇರೆ ತಮ್ಮ ಸಂಬಂಧಿಕರ ಮತ್ತೊಬ್ಬರ ಕಬ್ಬನ್ನ ತೆಗೆದುಕೊಂಡು ಹೋಗ್ತಾರ ಅಂತ ತಿಳ್ಕೊಂಡಂತ ಘಂಟಾಘೋಷ ಆಗಿ ಹೇಳಿದ್ರ. ಜನ ರೊಚ್ಚಿಗೆದ್ದಿದ್ದಾರೆ ಇವತ್ತ. ಈ ಆಡಳಿತ ಮಂಡಳಿ ವಿರುದ್ಧ ಅವ್ರು ಏನ್ ಜನ ರೊಚ್ಚಿಗೆದ್ದಿದ್ದಾರೆ, ಒಳ್ಳೆಯ ಅವಕಾಶ ಇದೆ. ಆದ ಕಾರಣ ಬಂಧುಗಳೇ, ನಾನು ಕೇಳಿಕೊಳ್ಳೋದಿಷ್ಟೇ, ಇವತ್ತು ಏನೋ ಮಾರುತಿ ಬಸದಿಗುಂದಿರವರು ನಮ್ಮ ಸವದತ್ತಿ ಭಾಗದಿಂದ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ. ಯಾಕೆ ಅಭ್ಯರ್ಥಿಯನ್ನ ಮಾಡಿದ್ವಿ ಅಂತಂದ್ರೆ, ಸವದತ್ತಿ ಗ್ರಾಮದಲ್ಲಿ, ಸವದತ್ತಿ ತಾಲೂಕಿನಲ್ಲಿ ಇವತ್ತು ಹೆಚ್ಚಿನ ನಮ್ಮ ಹಾಲು ಮತ್ತು ಸಮಾಜ ಸಮಾಜದವರು ಹೆಚ್ಚಿನ ಸೇರ್ದಾರಾಗಿದ್ದಾರೆ. ಮತ್ತೆ ಇಪ್ಪತ್ತು ಸಾವಿರ ಏನು ಸೇರ್ದಾರಿದ್ದಾರೆ, ಮತದಾರರಿದ್ದಾರೆ, ಅದರಲ್ಲಿ ಹೆಚ್ಚಿಗೆ ಸಿಂಹಪಾಲ ಇದ್ದವರು ಅಂತಂದ್ರೆ ನಮ್ಮ ಹಾಲು ಮತ ಸಮಾಜ ಸಮಾಜ ಸಮುದಾಯದವರು. ನೀವು ಬಂಧುಗಳೇ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಯಾವ ತರ ಮೋಸ ಆಗಿದೆ, ತಮ್ಮ ನಮ್ಮ ಹಾಲು ಮತ ಸಮಾಜದವರಿಗೆ ಅಧಿಕ ಇದನ್ನ ಅಭ್ಯರ್ಥಿಯನ್ನ ಮಾಡಿದಾಗ ಯಾವ ತರ ಮೋಸ ಮಾಡಿ ಅವನ್ನ ಬರ್ಲಿಕ್ಕೆ, ಅವರ ಹಿನ್ನಡೆ ಮಾಡ್ಲಿಕ್ಕೆ ಕಾರಣರಾದ್ರು. ತಾವು ದಯವಿಟ್ಟು ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಬರುವಂತ ಚುನಾವಣೆಯಲ್ಲಿ ಹದಿನಾಲ್ಕು ತಾರೀಕು ತಾವೆಲ್ಲರೂ ಇದಕ್ಕೆ ನಿರ್ಣಾಯಕರಾಗ್ತೀರಿ. ಮತ್ತೊಮ್ಮೆ ಹೆಚ್ಚಿಗೆ ಹೇಳಿದೆ, ತಮ್ಗೆಲ್ಲರಿಗೂ ಕೈ ಮುಡಿದು ಜೋಡಿಸ್ಕೊ ನಿಮ್ಮಲ್ಲಿ ಕೇಳ್ಕೊಳ್ಳೋದಂತಂದ್ರೆ, ಮತದಾನವನ್ನ ಯಾರು ಕೂಡ ಒಟ್ಟ ಮಿಸ್ ಮಾಡಬೇಡ್ರಿ. ಯಾಕಂದ್ರೆ ಕಡ್ಡಾಯವಾಗಿ ಬಂದು ಮತದಾನ ಮಾಡಬೇಕು. ಯಾಕಂದ್ರೆ ಹದಿನಾರು ಜನರ ಅಭ್ಯರ್ಥಿಗಳನ್ನ ಆರಿಸುವ ಹಕ್ಕು ನಿಮ್ ಕಡೆ ಇದೆ. ಹದಿನಾರರಲ್ಲಿ ಹತ್ತು ಜನರನ್ನ ಜನರಲ್ದಲ್ಲಿ ಬರ್ತಾರ, ಒಬ್ಬರು ಎಸ್ ಸಿ ಬರ್ತಾರ, ಒಬ್ರು ಎಸ್ ಟಿ ಬರ್ತಾರ, ಇಬ್ರು ಮಹಿಳೆಯರು ಬರ್ತಾರ, ಒಬ್ರು ಅ ವರ್ಗ ಮತ್ತು ಒಬ್ರು ಬ ವರ್ಗದಿಂದ. ಹೀಗಾಗಿ ಕೇವಲ ನೀವು ಮಾರುತಿ ಅವ್ರಿಗೆ ಕೊಟ್ಟಿದ್ದೀವಿ ಅಂತ ತಿಳ್ಕೊಂಡು ಅವ್ರು ಮಾತ್ರ ಒಬ್ಬರಿಗೆ ನೀವು ಓಟ್ ಹಾಕೋಂಗಿಲ್ಲ. ಇಡೀ ಪೆನಲ್ ಪೆನಲ್ ನೀವು ಓಟ್ ಹಾಕಿದಾಗ ಮಾತ್ರ ನಾವು ಆಡಳಿತ ಮಂಡಳಿಯನ್ನ ಬದಲಾವಣೆ ಮಾಡಕ್ಕೆ ಸಾಧ್ಯದ. ಅದಕ್ಕಾಗಿ ಬಹಳ ಗಂಭೀರವಾಗಿ ಇದನ್ನೆಲ್ಲ ತಗೊಂಡು ಇವತ್ತು ನಿಮ್ಮ ತಾಲೂಕಿನಲ್ಲಾಗಿರ್ಬೋದು, ಬೇರೆ ಬೇರೆ ತಾಲೂಕಲ್ಲಾಗಿರ್ಬೋದು, ನಿಮ್ಮ ಸಮಾಜದವರಾಗಿರ್ಬೋದು, ನಿಮ್ಮ ಗೆಳೆಯರಾಗಿರ್ಬೋದು, ಸಂಬಂಧಿಗಳಾಗಿರ್ಬೋದು, ಎಲ್ಲರಿಗೂ ನೀವು ಮನವರಿಕೆ ಮಾಡಿಕೊಟ್ಟು ಈ ಈ ಒಂದು ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತಗಳನ್ನ ಕೊಟ್ಟು ಈ ನಮ್ಮ ಪೆನಲ್ ಏನಿದೆ, ರೈತ ಹಿತರಕ್ಷಣಾ ಪೆನಲ್, ದಿವಂಗತ ಹಿರೇರೆಡ್ಡಿಯವರ ಒಂದು ಕನಸು ಏನಿದೆ ಅದನ್ನ ಆಡಳಿತ ಮಂಡಳಿಯ ಯಾಕಂದ್ರೆ ಅವ್ರದ್ದೇನು ಕನಸಿತ್ತು, ಇದನ್ನ ಆ, ಇಪ್ಪತ್ತೈದು ವರ್ಷ ಲೀಸಿಗೆ ಕೊಟ್ಟಂತ ಆಲ್ರೆಡಿ ಈ ವಿಷಯವನ್ನ ಹೇಳಿದ್ರು. ಇಪ್ಪತ್ತೈದು ವರ್ಷದಲ್ಲಿ ಈಗಾಗಲೇ ಹದಿನೇಳು ಹದಿನೆಂಟು ವರ್ಷ ಮುಗಿದಿದೆ, ಕೇವಲ ಇನ್ನ ಏಳು ವರ್ಷ ಮಾತ್ರ. ಈಗ ನಮಗೆ ಯಾವುದು ಅದರಲ್ಲಿ ನಮ್ಮ ಏನು ಲೋನ್ ಅಥವಾ ಯಾವುದೂ ಇಲ್ಲ, ಎಲ್ಲನೂ ಮುಗಿದೋಗಿದೆ. ಯಾಕಂದ್ರೆ ನಮಗೆ ಸಕ್ಕರೆ ಕೊಡ್ತೀವಿ, ನಾವೇ ಕೊಡ್ತೀವಿ ಅಂತ ತಿಳ್ಕೊಂಡ ಬೇರೆ ಬೇರೆ ಪ್ರಚಾರದಲ್ಲಿ ಹೇಳ್ತಾರೋ ಮತ್ತೊಂದ್ ಕಡೆ ಹೇಳ್ತಾರ, ಅದಕ್ಕೆ ಯಾವ ತಾವು ಕಿವಿಗೊಡಬಾರದು. ಯಾಕಂದ್ರೆ ಏನೇ ಕೊಟ್ರ ಸ- ನಿಮ್ಮದೇನ ಸೇರ್ದಾರದಲ್ಲ, ನೀವು ಹಾಕಿದಂತ ದುಡ್ಡು ಸೇರ್ ಕಟ್ಟಲಿಕ್ಕೆ ಮೂಲ ಕಾರಣೀಕರ್ತರು ನೀವು. ಅದಕ್ಕೆ ಸಹಾಯವಾಗಿ ಹಿಂದೆ ಬೆನ್ನೆಲುಬಾಗಿ ನಿಂತವರು ದಿವಂಗತ ಹಿರೇರೆಡ್ಡಿ ಅಂತವರು. ಯಾಕಂದ್ರೆ ಅವರ ಅಧಿಕಾರ ಆಸೆ ಏನೂ ಇರಲಿಲ್ಲ. ಅವಾಗ ಸರ್ಕಾರದಲ್ಲಿದ್ದಂತ ನಿಮ್ಗೆ ಏನಾದ್ರೂ ಅಧಿಕಾರ ಬ- ಗ- ನಿಗಮ ಮಂಡಳಿ ಮಾಡ್ತೀನಿ, ಮಂತ್ರಿ ಮಾಡ್ತೀನಿ ಅಂದ್ರೆ ಅವ್ರು ಒಪ್ಕೊಳ್ಳಿಲ್ಲ. ಯಾಕಂದ್ರೆ ರಾಮದುರ್ಗ ತಾಲೂಕಿನ ಜನತೆ ಆಗಿರುವ ಸುತ್ತಮುತ್ತಲಿನ ತಾಲೂಕಿನ ಜನತೆ ಎಲ್ಲರಿಗೆ ಒಂದ ಕುಡಿಯುವ ದುಡಿಯುವ ಕೈಗಳಿಗೆ ಶಕ್ತಿ ಸಿಗಬೇಕು, ರೈತರಿಗೆ ಒಂದು ಸಹಾಯ ಆಗಬೇಕು, ಮುಂದಿನ ಬರುವಂತ ದಿನಮಾನ ರೈತರ ಬಾಳು ಹಸನ್ಮನ ಹಸನ್ಮುಖ ಆಗಬೇಕು, ರೈತರ ಮಕ್ಕಳು ಮುಂದೆ ಬರಬೇಕು, ವಿದ್ಯಾಭ್ಯಾಸ ಸಿಗಬೇಕಂತ ತಿಳ್ಕೊಂಡ ಏನು ಕನಸನ್ನ ಇಟ್ಟುಕೊಂಡು ಅವರು ಆಗಿನ ಕಲ್ಪನೆ ಕಲ್ಪನೆ ಇಟ್ಟುಕೊಂಡ ಆ ಕಾರ್ಖಾನೆಯನ್ನ ಮಾಡಿದ್ರ ಆ ಕಾರ್ಖಾನೆಯನ್ನ ಉಳಿಸುವಂತ ಕೆಲಸ ನಮ್ಮ ನಿಮ್ಮೆಲ್ಲರದಾಗಿದೆ. ಅಂದರೆ ಯಾವ ಪಕ್ಷ ಇಲ್ಲ, ಯಾವುದು ಜಾತಿ ಇಲ್ಲ, ಎಲ್ಲದರ ಎಲ್ಲರೂ ಸೇರಿಕೊಂಡು ಸಮಾನ ಮನಸ್ಕರು ಎಲ್ಲರೂ ಸೇರಿಕೊಂಡು ನಾವು ಈ ಪೆನಲ್ ಅನ್ನ ಮಾಡಿದ್ವಿ. ದಯವಿಟ್ಟು ತಮ್ಮೆಲ್ಲರ ಆ, ಒಂದು ನಮ್ಮ ಆಸೆ ಅಂತಂದ್ರೆ ಪೆನಲ್ಗೆ ಪೆನಲ್ ತಾವು ಆರಿಸಿ ತಂದು ಕೊಡ್ತೀರಿ. ಸವದತ್ತಿ ತಾಲೂಕಿನಿಂದ ಸುಮಾರು ಎಪ್ಪತ್ತು ಎಂಬತ್ತು ತೊಂಬತ್ತು ಪರ್ಸೆಂಟ್ ಅಂತ ಮತಗಳನ್ನ ತಾವು ಚಲಾಯಿಸಿ ಈ ಪೆನಲ್ನ ಅಭೂತಪೂರ್ವವಾಗಿ ಜಯಶಾಲಿ ಮಾಡ್ತೀರಿ ಅಂತ ತಿಳ್ಕೊಂಡಂತ ಆಸೆ ನಮ್ಮ ವ್ಯಕ್ತಪಡಿಸುತ್ತಾ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.